ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೆಲೆಸಿರ್ತಕ್ಕಂಥ ಪವಿತ್ರವಾದಂಥ ಪುಣ್ಯಕ್ಷೇತ್ರದಲ್ಲಿ ಒಬ್ಬ IAS ಅಧಿಕಾರಿಯಾಗಿ, ಆಡಳಿತ ಅಧಿಕಾರಿಯಾಗಿ ಆ ಕ್ಷೇತ್ರದ ಅವರೇ ಕಳ್ಳರಾದ್ಮೇಲೆ, ಅವರೇ ಸೀರೆ ಕದ್ದ ಮೇಲೆ ಇನ್ನು ಚಾಮುಂಡಿ ರಕ್ಷಣೆ ಯಾರು? ಚಾಮುಂಡಮ್ಮನ ರಕ್ಷಣೆ ಯಾರು ಮಾಡೋದು? ಅಲ್ಲ ಕಣವ ತಾಯೇ, ಅಮ್ಮ, ಚಾಮುಂಡಿ ಬೆಟ್ಟದಲ್ಲಿ ಅಧಿಕಾರಿಯಾಗಿ ಹೋದೆ, ಚಾಮುಂಡಿ ಬೆಟ್ಟ ಸೀರೆ ಕದ್ದೆ ಅಲ್ಲವ? ದಯಮಾಡಿ ತಾಯಿ ಯಾವ ಏರಿಯಾದಲ್ಲಿ ಯಾವ ನಗರದಲ್ಲಿ ವಾಸ ಆಗವ್ರೆ ಅಕ್ಕಪಕ್ಕದ ಮನೆಯವ್ರು ಸ್ವಲ್ಪ ಜೋಪಾನ ಕಂಡ್ರವ. ಚಾಮುಂಡಿ ಬೆಟ್ಟ ಸೀರೆ ಕದ್ ಕಳ್ಳಿನೇ ನನ್ನ ಮನೆ ಅಕ್ಕಪಕ್ಕ ಮನೆಗಳು ಬಿಟ್ಟಾರವ. ಏನವ ಇವ್ರು ದೊಡ್ಡ ರೋಗ ಬಂದಿರೋದು? ಏನವ ಓದಿದೆ? IAS ಓದಿದೇವಾ? ಯಾವ ಆಧಾರದ ಮೇಲೆ ಓದಿದೇವ IAS? IPS IAS ಓದಿ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಏ ಅಯೋಗ್ಯ ಅಧಿಕಾರಿಗಳೇ, ನಾಡ ದೇವತೆ ಜಗನ್ಮಾತೆ ನೆಲೆಸಿರ್ತಕ್ಕಂಥ ಇಂಥ ಪವಿತ್ರವಾದಂಥ ಪುಣ್ಯ ಭೂಮಿಲಿ ಸೀರೆ ಕದ್ದಿದೀಯ ಅಂದ್ರೆ ಇನ್ನು ಯಾರ್ಯಾರ ಮನೇಲಿ ಇನ್ನೇನೇನು ಕದ್ದಿದೇವ? ಯಾರು ರಾತ್ರಿ ಹೊತ್ತೆಲ್ಲ ಕಳ್ತಾರ ಕಳ್ರೇವ ಕಳ್ಳೇವ ನೀನು? ರಾತ್ರಿ ಕಳ್ಳಿನ? ರಾತ್ರಿ ಹಗಲೊತ್ತಲ್ಲೇ ನೀನು ಸೀರೆ ತಗೊಂಡೋಗಿ ರಾಜರೋಷವಾಗಿ ಕಾರಲ್ಲಿ ಹಾಕೊಂಡು ಹೋಗ್ತಾ ಇದೆಯಾ ಅಂದ್ರೆ ಇನ್ನು ರಾತ್ರಿ ಹೊತ್ತು ನಿಮ್ಮ ಅಕ್ಕಪಕ್ಕದ ಮನೆಗಳ ಕತೆ ಏನಾಗಬೇಕು? ಇದಕ್ಕೆ ಸಂವಿಧಾನಬದ್ಧವಾಗಿ ಓದಿರೋದು. ಇದಕ್ಕೆ ಮೈಸೂರು ಮಹಾನಗರ ಪಾಲಿಕೆಯಲ್ಲಿದ್ದು ಎಷ್ಟು ಲಕ್ಷ ಎಷ್ಟು ಕೋಟಿ ಕೊಟ್ಬಿಟ್ಟು ಹೋದೇವ? ಚಾಮುಂಡಿ ಬೆಟ್ಟ ಕಾಪಾಡ್ತೀನಿ, ಚಾಮುಂಡಿ ಬೆಟ್ಟನ ಕಾಪಾಡ್ತೀನಿ, ಚಾಮುಂಡಿ ಬೆಟ್ಟನ ರಕ್ಷಣೆ ಮಾಡ್ತೀನಿ, ಚಾಮುಂಡಿ ಬೆಟ್ಟನ ಉಳಿಸ್ತೀನಿ ಅಂತ ಹೋದೆವಾ? ನಾಚಿಕೆ ಆಗಲ್ವ ನಿಮ್ಗೆ? ನಾಚಿಕೆ ಆಗಲ್ವಾ? ಜಗನ್ಮಾತೆ ಚಾಮುಂಡೇಶ್ವರಿ ಎಲ್ಲಿದೇವ? ತ್ರಿಶೂಲ ಇಲ್ಲವ ಕೈಯಲ್ಲಿ? ನೂರಾರು ಥರ ಅವಲ್ಲವ ಯುದ್ಧಗಳು ನಿನ್ ಕೈಯಲ್ಲಿ. ಚುಚ್ಚಕ್ಕೆಲ್ಲವ ರಾತ್ರಿ ಹೊತ್ತು ಕನ್ಸಲ್ಲಿ ಹೋಗಿ ಇವ್ರ ಜನ್ಮಕ್ಕೆ ಬೆಂಕಿ ಹಾಕವ್ರಗ? 8ನೇ ಕ್ಲಾಸ್ ಓದಿರೋದು ಕಣವ ನಾನು. ನಿನ್ ಚಾಮುಂಡಿ ಬೆಟ್ಟ ಕಾಪಾಡಬೇಕು ಅಂತ ಹಗಲು ರಾತ್ರಿ ನಿದ್ದೆ ಇಲ್ಲದೆ ಒದ್ದಾಡ್ತಾ ಇದ್ದೀನಿ. ಇಂಥ IAS ಓದಿ ಇಂಥ ಅವಿವೇಕಿ ಅಧಿಕಾರಿ ನೀನ್ ಸೀರೆ ಕದ್ದವ್ರೆ ಅಂದ್ರೆ ನೀ ಎರಡು ವಾಂತಿ ಎರಡು ಬೇದಿ ಕೊಡಕ್ಕಾಗಲ್ವಾ? ಇಂಥ ಅಯೋಗ್ಯ ಅಧಿಕಾರಿಗಳು ಬೇಕಾವೆ ನಮ್ಮ ಸಾಂಸ್ಕೃತಿಕ ನಗರಕ್ಕೆ? ಸಿದ್ದರಾಮಯ್ಯನವರೇ, ಎರಡನೇ ಬಾರಿ ಅಧಿಕಾರ ಚಲಾಯಿಸ್ತಾ ಇದ್ರಿ, ಇದನ್ನ ಪಾರದರ್ಶಕ ಆಡಳಿತ ಎಲ್ಲಿ ನಿಮ್ಮ ಅಯೋಗ್ಯರಲ್ಲಿ? ಟೋಲ್ ಗೇಟ್ ಹತ್ರ ಬಂದ್ಬಿಟ್ಟು ಸೇಬ್ನಾರ, ಮೋಸಂಬಿ ಹಾರ, ಕಿತ್ಲೆ ನಾರ, ದೊಡ್ಡ ದೊಡ್ಡ ಹಾರ ತುರಾಯಿಗಳು JCBಲಿ ಹಾಕ್ತಾರಲ್ಲ, ಹೋಗಿ ಈ ಕೂಡಲೇ ಚಾಮುಂಡಿ ಬೆಟ್ಟಕ್ಕೆ, ಚಾಮುಂಡಿ ಬೆಟ್ಟನ ರಕ್ಷಣೆ ಮಾಡಿ. ಸಿದ್ದರಾಮಯ್ಯನವರೇ, ಏನೋ ಪ್ರಾಧಿಕಾರ ಬೇಕು ಅಂದ್ರಲ್ಲ, ಪ್ರಾಧಿಕಾರಕ್ಕಿಂತ ಇಂಥ ಒಬ್ಬ ಅಧಿಕಾರಿ ಅವಿವೇಕಿ ಕಳ್ಳಿನ ನೇಮಿಸಿದ್ರಲ್ಲ, ಇದು ಸರಿನಾ ಸಿದ್ದರಾಮಯ್ಯನವರೇ? ನಾಡ ದೇವತೆ ವಕ್ರ ದೃಷ್ಟಿ ಬಿಡ್ತಾ ಇದ್ದಾಳೆ, ಇದು ಮುನ್ನೆಚ್ಚರಿಕೆ. ಈಗ ಒಂದು ಕಳೆದ ಒಂದು ವಾರ ಬಂಡೆ ಬಿದ್ದಾಗಲೇ ಇದು ಮುನ್ನೆಚ್ಚರಿಕೆ ಚಾಮುಂಡಿ ಬೆಟ್ಟಕ್ಕೆ ಅಂತ ನಾವು ಹೇಳಿದ್ವಿ. ಇದು ಎರಡನೇ ಎಚ್ಚರಿಕೆ. ಗಂಟೆ ಬಾರಿಸ್ತಾ ಇದ್ದಾಳೆ ತಾಯಿ. ನಿಮ್ಗೆ ಕೇಡ್ಗಾಲ ಬಂದ್ಬಿಟ್ಟಿದೆ, ನಿಮ್ಗೆ ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇಕ್ತು ಅಂತ ಅವತಾರ ಆಡ್ತಾ ಇದ್ರೆ ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರೆ. ನಿಮ್ಗೆ ಮಾನ ಮರ್ಯಾದಿಲ್ವಾ? ನಿಮ್ಗೆ ಯೋಗ್ಯತೆ ಇಲ್ವಾ? ಸಂವಿಧಾನ ಕಾಪಾಡೋ ಅಂತ ಅವಿವೇಕ ಅಧಿಕಾರಿಗಳೇ ಏನಪ್ಪ ಮಾಡ್ತಾ ಇದ್ರಿ ಜಿಲ್ಲಾಧಿಕಾರಿಗಳು?
ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರು ಏನ್ ಮಾಡ್ತಾ ಇದ್ರಿ? ಚಾಮುಂಡಿ ಬೆಟ್ಟದಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯತಿ 8 ಜನ ಸದಸ್ಯರುಗಳು ಉಗ್ರ ಪ್ರತಿಭಟನೆ ಮಾಡಿ ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ. PDO ಅವರೇ, PDO ಸಾಹೇಬ್ರೆ, ಅಧ್ಯಕ್ಷರುಗಳೇ, ಏ ವಾಹನ್ಘಾಟವೇ, ಮಾನ ಮರ್ಯಾದೆ ಇಲ್ದಿರವೆ, ಚಾಮುಂಡಿ ಬೆಟ್ಟ ರಕ್ಷಣೆ ಮಾಡಿ. ಇಲ್ಲ ನಿಮ್ಮ ನೈತಿಕ ಹೊಣೆ ಹೊತ್ತು ನಿಮ್ಮ ಅಧಿಕಾರಕ್ಕೆ ರಾಜೀನಾಮೆ ಕೊಡಿ ಅಂತ ನಮ್ಮ ಆಕ್ರೋಶವಾಗಿ ಹೊರ ಹಾಕ್ತಾ ಇದೀವಿ.